ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಲಕ್ಷ್ಮಣನ ಕೋಪವನ್ನು ಶಾಂತಗೊಳಿಸುತ್ತಾ ಭರತನ ಸಾತ್ವಿಕತೆಯನ್ನು ವಿವರಿಸಿ ಹೇಳಿದುದು. ಪರ್ವತದ ಕೆಳಭಾಗದಲ್ಲಿ ಭರತನ ಸೈನ್ಯದ ಬಿಡಾರ ಎಂಬ 97ನೆಯ ಸರ್ಗಕ್ಕೆ ಸ್ವಾಗತ. ಸುಸರಂಭಂ ಸುಸರಂಧಂ ತು ಸೌಮಿತ್ರೀಂ ಲಕ್ಷ್ಮಣಂ ಕ್ರೋಧಮೂರ್ಛಿತಂ ರಾಮಸ್ತು ಪರಿಸಾನ್ಯಾಥ ವಚನಂ ಚೇದಮಬ್ರವೀತ್. ಭರತನು ಯುದ್ಧ ಮಾಡುವುದಕ್ಕಾಗಿಯೇ ಬಂದಿರುವನೆಂಬ ನಿಶ್ಚಯದಿಂದ ಬಹಳವಾಗಿ ಚಡಪಡಿಸುತ್ತಿದ್ದ ಅತಿ ಕ್ರುದ್ಧನಾಗಿದ್ದ ಲಕ್ಷ್ಮಣನನ್ನು ಶ್ರೀರಾಮನು ಸಂತೈಸುತ್ತಾ ಹೇಳಿದನು. ಕಿಮತ್ರ ಧನುಷಾ ಕಾರ್ಯ ಮಸಿನಾ ಚ ಸಚರ್ಮಣ ಮಹೇಶ್ವಾಸೇ ಮಹಾಪ್ರಾಜ್ಞೆ ಭರತೆ ಸ್ವಯಮಾಗತೆ. ಲಕ್ಷ್ಮಣ, ಯೋಗ್ಯ ಸಮಯದಲ್ಲಿ ಮಾತ್ರವೇ ಧನುಸ್ಸನ್ನು ಹಿಡಿಯುವ ಮಹಾಪ್ರಾಜ್ಞನಾದ ಭರತನು ತಾನಾಗಿಯೇ ಇಲ್ಲಿಗೆ ಬಂದಿರುವಾಗ ಧನುಸ್ಸಿಗಾಗಲಿ ಗುರಾಣಿಯಿಂದ ಕೂಡಿದ ಕತ್ತಿಗಾಗಲಿ ಇಲ್ಲಿ ಯಾವ ಕಾರ್ಯವಿದೆ? ಪಿತುಸ್ಸತ್ಯಂ ಪ್ರತಿಶ್ರುತ್ಯ ಹತ್ವಾ ಭರತಮಾಗತಂ ಕಿಂ ಕರಿಷ್ಯಾಮಿ ರಾಜ್ಯೇನ ಸಾಪವಾದೇನ ಲಕ್ಷ್ಮಣ. ನಮ್ಮ ತಂದೆಯು ಕೈಕೇಯಿಗೆ ಎತ್ತಿದ್ದ ಮಾತನ್ನು ಸತ್ಯ ವಚನವನ್ನಾಗಿ ಮಾಡುವೆನೆಂದು ಪ್ರತಿಜ್ಞೆ ಮಾಡಿ ಅರಣ್ಯಕ್ಕೆ ಬಂದಿರುವ ನಾನು ಭರತನನ್ನು ಕೊಂದು ರಾಜ್ಯವನ್ನು ಪಡೆಯಲೇ? ರಾಜ್ಯ ಲೋಭದಿಂದ ರಾಮನು ಭರತನನ್ನು ಕೊಂದನು ಎಂಬ ಅಪವಾದದೊಡನೆ ಬರುವ ಈ ರಾಜ್ಯವನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ಯದ್ರವ್ಯಂ ಬಾಂಧವಾನಾಂ ವಾ ಮಿತ್ರಾಣಾಂ ವಾ ಕ್ಷಯೇ ಭವೇತ್ ನಾಹಂ ತತ್ ಪ್ರತಿಗೃಹ್ಣೀಯಾಂ ಭಕ್ಷ್ಯಾನ್ ವಿಷಕೃತಾವಿವ. ಬಂಧು ಜನರ ಮತ್ತು ಮಿತ್ರರ ವಿನಾಶದಿಂದ ದೊರೆಯುವ ಐಶ್ವರ್ಯವು ವಿಷದಿಂದ ಕೂಡಿದ ಭಕ್ಷ್ಯದಂತೆ, ಅದನ್ನು ನಾನು ಪ್ರತಿಗ್ರಹಿಸುವುದಿಲ್ಲ. ಧರ್ಮಮರ್ಥಂ ಚ ಕಾಮಂಚ ಪೃಥಿವೀಂಚಾಪಿ ಲಕ್ಷ್ಮಣ ಇಚ್ಛಾಮಿ ಭವತಾಮರ್ಥೆ ಹೇತತ್ ಪ್ರತಿಶೃಣೋಮಿತೆ. ಧರ್ಮಾರ್ಥ ಕಾಮಗಳನ್ನು ಅಷ್ಟೇಕೆ ಈ ಪೃಥ್ವಿಯನ್ನು ನಾನು ನಿಮ್ಮ ಹಿತಕ್ಕಾಗಿ ಅಪೇಕ್ಷಿಸುವೆನೇ ಹೊರತು ನನಗಾಗಿ ಅಲ್ಲ. ಈ ವಿಷಯವನ್ನು ನಾನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ಭ್ರಾತೃಣಾಂ ಸಂಗ್ರಹಾರ್ಥಂಚ ಸುಖಾರ್ಥಂ ಚಾಪಿ ಲಕ್ಷ್ಮಣ ರಾಜ್ಯಮಪ್ಯಹಮಿಚ್ಛಾಮಿ ಸತ್ಯೇನಾಯುಧಮಾಲಭೆ. ಸೌಮಿತ್ರೆ, ಆಯುಧವನ್ನು ಮುಟ್ಟಿ ಪ್ರಮಾಣ ಮಾಡಿ ಹೇಳುತ್ತೇನೆ, ನನ್ನ ತಮ್ಮಂದಿರ ಐಶ್ವರ್ಯ ಸಂಗ್ರಹಕ್ಕಾಗಿಯೂ ಮತ್ತು ಅವರ ಸುಖಕ್ಕಾಗಿಯೂ ನನಗೆ ಇಷ್ಟವಿಲ್ಲದಿದ್ದರೂ ಈ ರಾಜ್ಯವನ್ನು ಅಪೇಕ್ಷಿಸುತ್ತೇನೆ. ಆದುದರಿಂದ ತಮ್ಮಂದಿರಿಗೆ ವಿರುದ್ಧವಾದ ಯಾವ ಕಾರ್ಯವನ್ನು ನಾನು ಮಾಡುವುದಿಲ್ಲ. ನೇಯಂ ಮಮ ಮಹೀ ಸೌಮ್ಯ ದುರ್ಲಭ ಸಾಗರಾಂಬರ ನಹೀಚ್ಛೇಯಮಧರ್ಮೇಣ ಶಕ್ರತ್ವಮಪಿ ಲಕ್ಷ್ಮಣ. ಸಮುದ್ರಾಂತವಾದ ಈ ಪೃಥ್ವಿಯು ನನಗೇನೂ ದುರ್ಲಭವಲ್ಲ. ನಾನು ಈ ಭೂಮಿಯ ಅಧೀಶನಾಗಬೇಕೆಂದು ಬಯಸಿದರೆ ಕ್ಷಣ ಮಾತ್ರದಲ್ಲಿ ಸಾಧಿಸುವೆನು. ಆದರೆ ಅಧರ್ಮದಿಂದ ಲಭಿಸಬಹುದಾದ ಇಂದ್ರ ಪದವಿಯು ನನಗೆ ಬೇಕಾಗಿಲ್ಲ. ಯದ್ವಿನಾ ಭರತಂ ತ್ವಾಂಚ ಶತ್ರುಘ್ನಂಚಾಪಿ ಮಾನದ ಭವೇನ್ ಮಮ ಸುಖಂ ಕಿಂಚಿತ್ ಭಸ್ಮ ಭಸ್ಮ ತತ್ಕುರುತಾಂ ಶಿಖಿ. ನಿನಗೂ ಮತ್ತು ಭರತ ಶತ್ರುಘ್ನರಿಗೂ ಇಲ್ಲದ ಯಾವುದಾದರೂ ಸುಖವು ನನಗೆ ಉಂಟಾಗುವುದಾದರೆ ಆ ಸುಖವನ್ನು ಈ ನಿಮಿಷದಲ್ಲಿಯೇ ಅಗ್ನಿಯು ಭಸ್ಮ ಮಾಡಲಿ. ಲಕ್ಷ್ಮಣ, ಭರತನು ಬಂದಿರುವುದಕ್ಕೆ ಕಾರಣವನ್ನು ನಾನು ಹೀಗೆ ಊಹಿಸುತ್ತೇನೆ. ಭ್ರಾತೃವತ್ಸಲನಾದ ಮತ್ತು ನನಗೆ ಪ್ರಾಣಪ್ರಿಯನಾದ ಭರತನು ಸೋದರ ಮಾವನ ಮನೆಯಿಂದ ಅಯೋಧ್ಯೆಗೆ ಬಂದಿದ್ದಾನೆ. ಅಯೋಧ್ಯೆಗೆ ಬರುತ್ತಲೇ ನಾನು ಜಟಾವಲ್ಕಲಧಾರಿಯಾಗಿ ನಿನ್ನೊಡನೆಯೋ ಮತ್ತು ಸೀತೆಯೊಡನೆಯೋ ಅರಣ್ಯಕ್ಕೆ ಕಳುಹಿಸಲ್ಪಟ್ಟೆನೆಂಬ ವಾರ್ತೆಯನ್ನು ಕೇಳಿದ್ದಾನೆ. ಧರ್ಮಾತ್ಮನಾದ ಭರತನು ಜ್ಯೇಷ್ಠ ಪುತ್ರನೇ ಸಿಂಹಾಸನಕ್ಕೆ ಯೋಗ್ಯನೆಂಬ ಕುಲಧರ್ಮವನ್ನು ಸ್ಮರಿಸಿ ಸ್ನೇಹ ಪರವಶವಾದ ಹೃದಯದಿಂದಲೂ ಶೋಕದಿಂದ ವ್ಯಾಕುಲಿತವಾದ ಮನಸ್ಸಿನಿಂದಲೂ ನನ್ನನ್ನು ನೋಡುವ ಸಲುವಾಗಿಯೇ ಇಲ್ಲಿಗೆ ಬಂದಿದ್ದಾನೆ. ಇಷ್ಟಕ್ಕೆಲ್ಲ ಕಾರಣಳಾದ ತಾಯಿಯಾದ ಕೈಕೇಯಿಯ ಮೇಲೂ ಕೋಪಿಸಿಕೊಂಡು ಅವಳನ್ನು ಅಪ್ರಿಯವಾದ ಮತ್ತು ನಿಷ್ಠುರವಾದ ಮಾತುಗಳಿಂದ ಮೂದಲಿಸಿ ನಮ್ಮ ತಂದೆಯನ್ನು ಪ್ರಸನ್ನಗೊಳಿಸಿ ರಾಜ್ಯವನ್ನು ನನಗೆ ವಹಿಸಿಕೊಡಲು ಇಲ್ಲಿಗೆ ಬಂದಿದ್ದಾನೆ. ಭರತನು ನಮ್ಮನ್ನು ನೋಡಲು ಬಂದಿರುವುದು ಸರ್ವಥಾ ಸಮಯೋಚಿತವಾಗಿದೆ. ನಮ್ಮ ವಿಷಯದಲ್ಲವನು ಮನಸ್ಸಿನಿಂದಲೂ ಕೂಡ ಅಪ್ರಿಯವಾಗುವಂತಹ ಕಾರ್ಯವನ್ನು ಮಾಡತಕ್ಕವನಲ್ಲ. ಲಕ್ಷ್ಮಣ, ನಿನಗೆ ಈ ವಿಧವಾದ ಭಯವುಂಟಾಗಲು ಮತ್ತು ನೀನು ಅವನ ವಿಷಯದಲ್ಲಿ ಇಷ್ಟು ಸಂದೇಹ ಪಡಲು ಕಾರಣವೇನು? ಈ ಹಿಂದೇನಾದರೂ ಭರತನು ನಿನಗೆ ಅಪ್ರಿಯವಾದ ಕಾರ್ಯವನ್ನೇನಾದರೂ ಮಾಡಿರುವನೇ? ನಹಿತೇ ನಿಷ್ಠುರಂ ವಾಚ್ಯೋ ಭರತೋ ನಾಪ್ರಿಯಂ ವಚಃ ಅಹಂ ಹ್ಯಪ್ರಿಯ ಮುಕ್ತಸ್ಯಾಂ ಭರತಸ್ಯ ಪ್ರಿಯೇ ಕೃತೆ. ಆದುದರಿಂದ ಲಕ್ಷ್ಮಣ, ನೀನು ಭರತನ ವಿಷಯದಲ್ಲಿ ಅಪ್ರಿಯವಾದ ಮತ್ತು ನಿಷ್ಠುರವಾದ ಮಾತುಗಳನ್ನು ಆಡಬಾರದು. ನೀನು ಅವನ ವಿಷಯದಲ್ಲೇನಾದರೂ ಅಪ್ರಿಯವಾದ ಮಾತುಗಳನ್ನಾಡಿದರೆ ನನ್ನನ್ನೇ ನೀನು ಅಪ್ರಿಯವಾದ ಮಾತುಗಳಿಂದ ಹಳಿದಂತಾಗುತ್ತದೆ. ಕಥಂ ನು ಪುತ್ರ ಪಿತರಂ ಹ್ಯನು ಕಸ್ಯಾಂಚಿದಾಪದಿ ಭ್ರಾತಾವಾ ಭ್ರಾತರಂ ಹನ್ಯಾತ್ ಸೌಮಿತ್ರೇ ಪ್ರಾಣಮಾತ್ಮನಃ. ಲಕ್ಷ್ಮಣ, ಎಂತಹ ಆಪತ್ಕಾಲದಲ್ಲಿಯೇ ಆದರೂ ಮಕ್ಕಳು ತಂದೆಯನ್ನು ಕೊಲ್ಲುವರೇ? ತನಗೆ ಪ್ರಾಣ ಸಮಾನನಾದ ಒಡಹುಟ್ಟಿದವನನ್ನು ಸಹೋದರನೇ ಕೊಲ್ಲುವನೇ?
ಯದಿ ರಾಜ್ಯಸ್ಯ ಹೇತೋಸ್ತ್ವಮಿಮಾಂ ವಾಚಂ ಪ್ರಭಾಷಸೆ ವಕ್ಷ್ಯಾಮಿ ಭರತಂ ದೃಷ್ಟ್ವಾ ರಾಜ್ಯಮಸ್ಮೈ ಪ್ರದೀಯತಾಂ. ಒಂದು ವೇಳೆ ನೀನೇ ರಾಜ್ಯವನ್ನು ಪಡೆದುಕೊಳ್ಳಬೇಕೆನ್ನುವ ಕಾರಣದಿಂದ ಇಂತಹ ನಿಷ್ಠುರವಾದ ಮಾತುಗಳನ್ನು ಭರತನ ವಿಷಯದಲ್ಲಿ ಆಡುತ್ತಿರುವೆಯಾದರೆ ಭರತನನ್ನು ಕಂಡು ಲಕ್ಷ್ಮಣನಿಗೆ ರಾಜ್ಯವನ್ನು ಬಿಟ್ಟುಕೊಡುವಂತೆ ಹೇಳುತ್ತೇನೆ. ರಾಜ್ಯಮಸ್ಮೈ ಪ್ರಯಚ್ಛ, ರಾಜ್ಯವನ್ನು ಇವನಿಗೆ ಬಿಟ್ಟುಕೊಡು ಎಂದು, ಕೊಟ್ಟು ಬಿಡು ಎಂದು ಭರತನಿಗೆ ಹೇಳಿದ ಮರುಕ್ಷಣದಲ್ಲಿಯೇ ಅವನು ಬಾಢಂ ಆಗಲಿ ಎಂದೇ ಉತ್ತರಿಸುವನು. ಆದುದರಿಂದ ಭರತನ ವಿಷಯದಲ್ಲಿ ನೀನು ಲೇಷ ಮಾತ್ರವೂ ಸಂದೇಹಗೊಳ್ಳಬೇಡ. ಧರ್ಮಶೀಲನಾದ ಅಣ್ಣನಾದ ಶ್ರೀರಾಮನು ಹೀಗೆ ಹೇಳಲು ಅಣ್ಣನ ಹಿತದಲ್ಲಿಯೇ ಸರ್ವದಾ ನಿರತನಾಗಿರುವ ಲಕ್ಷ್ಮಣನು ನಾಚಿಕೆಯಿಂದ ಕುಸಿದು ಹೋದನು. ಸ್ವಾನಿಗಾತ್ರಾಣಿ ಲಜ್ಜೆಯ ಪ್ರವಿವೇಶೇವ, ಲಜ್ಜೆಯಿಂದ ತನ್ನೊಳಗೆ ತಾನೇ ಹುದುಗಿಕೊಂಡನೋ ಎಂಬಂತಾದನು. ಶ್ರೀರಾಮನ ಮಾತುಗಳನ್ನು ಕೇಳಿ ಲಜ್ಜಿತನಾದ ಲಕ್ಷ್ಮಣನು ಅಣ್ಣನಿಗೆ ಹೇಳಿದನು, ತ್ವಾಂ ಮನ್ಯೆ ದ್ರಷ್ಟುಮಾಯಾತಃ ಪಿತಾ ದಶರಥ ಸ್ವಯಂ. ನಿನ್ನನ್ನು ನೋಡಲು ದಶರಥನೇ ಖುದ್ದಾಗಿ ಬಂದಿರಬಹುದೆಂದು ನಾನು ಭಾವಿಸುತ್ತೇನೆ. ನಾಚಿಕೆಗೊಂಡು ಬೇರೆಯ ವಿಷಯವನ್ನೆತ್ತಿ ಮಾತನಾಡಿದ ಲಕ್ಷ್ಮಣನಿಗೆ ಶ್ರೀರಾಮನು ಹೇಳಿದನು, ಮಹಾಬಾಹುವಾದ ದಶರಥನೇ ನಮ್ಮನ್ನು ನೋಡಲು ಬಂದಿರಬಹುದೆಂದು ನಾನು ಭಾವಿಸುತ್ತೇನೆ. ಅರಣ್ಯವಾಸದಲ್ಲಿರುವ ಕಷ್ಟಗಳನ್ನು ಯೋಚಿಸಿ ನಾವಿಬ್ಬರೂ ಸುಖಪಡಲು ಯೋಗ್ಯರಾದವರೆಂದು ಭಾವಿಸಿ ಅಯೋಧ್ಯೆಗೆ ಕರೆದೊಯ್ಯಲೂಬಹುದು. ದಶರಥನು ಹೆಚ್ಚು ಸುಖಪಡಲು ಯೋಗ್ಯಳಾದ ಈ ವೈದೇಹಿಯನ್ನಾದರೂ ಈ ಅರಣ್ಯದಿಂದ ಅಯೋಧ್ಯೆಗೆ ಕರೆದುಕೊಂಡು ಹೋಗಬಹುದು. ಪ್ರಶಸ್ತವಾದ ಕುಲದಲ್ಲಿ ಹುಟ್ಟಿರುವ ಮನೋಹರವಾಗಿರುವ ವಾಯು ವೇಗಕ್ಕೆ ಸಮಾನವಾದ ವೇಗವುಳ್ಳ ಆ ಎರಡು ಕುದುರೆಗಳು ಚೆನ್ನಾಗಿ ಪ್ರಕಾಶಿಸುತ್ತಿವೆ. ಅಶ್ವಸೈನ್ಯದ ಮುಂಭಾಗದಲ್ಲಿ ದೊಡ್ಡದಾದ ಶರೀರವನ್ನು ಹೊಂದಿರುವ ಮುದಿಯಾಗಿರುವ ಧೀಮಂತನಾದ ನಮ್ಮ ತಂದೆಯ ಶತ್ರುಂಜಯವೆಂಬ ಪಟ್ಟದಾನೆಯು ತನ್ನ ಶರೀರವನ್ನು ಕುಲುಕುತ್ತಾ ಮೆಲ್ಲಗೆ ಅಡಿಯಿಡುತ್ತಿದೆ. ಆದರೆ ಬಿಳುಪಾದ ಲೋಕಪ್ರಸಿದ್ಧವಾದ ದಿವ್ಯವಾದ ತಂದೆಯ ಶ್ವೇತಛತ್ರಿಯನ್ನು ಮಾತ್ರ ನಾನಲ್ಲಿ ಕಾಣುತ್ತಿಲ್ಲ. ಆದುದರಿಂದ ತಂದೆಯು ಇಲ್ಲಿಗೆ ಆಗಮಿಸಿರುವ ವಿಷಯದಲ್ಲಿ ನನಗೆ ಸಂಶಯ ಉಂಟಾಗಿದೆ. ಲಕ್ಷ್ಮಣ, ನೀನು ಮರದಿಂದ ಇಳಿ, ನಾನು ಹೇಳುವಂತೆ ಮಾಡು. ಹೀಗೆ ಧರ್ಮಾತ್ಮನಾದ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದನು. ಒಡನೆಯೇ ಶತ್ರುಂಜಯನಾದ ಲಕ್ಷ್ಮಣನು ಸಾಲ ವೃಕ್ಷದ ತುದಿಯಿಂದ ಕೆಳಗಿಳಿದು ಕೈ ಮುಗಿದುಕೊಂಡು ಶ್ರೀರಾಮನ ಪಕ್ಕದಲ್ಲಿ ನಿಂತುಕೊಂಡನು. ಅತ್ತಲಾಗಿ ಸೇನೆಯ ಆರ್ಭಟವನ್ನು ಕೇಳಿದ ಭರತನು ಶ್ರೀರಾಮನ ಪರ್ಣಶಾಲೆಯು ಹತ್ತಿರದಲ್ಲಿಯೇ ಇದ್ದುದರಿಂದ ಯಾವ ವಿಧವಾದ ಪೀಡೆಯೂ ಉಂಟಾಗಬಾರದೆಂದು ಸೇನಾಪತಿಗೆ ಆಜ್ಞಾಪಿಸಿದನು. ಚಿತ್ರಕೂಟ ಪರ್ವತದ ಸುತ್ತಲೂ ಸೈನ್ಯಕ್ಕೆ ಬಿಡಾರ ಮಾಡಿಕೊಡಲಾಯಿತು. ಕುದುರೆಗಳಿಂದಲೂ ಆನೆಗಳಿಂದಲೂ ರಥಗಳಿಂದಲೂ ಮತ್ತು ಪದಾತಿಗಳಿಂದಲೂ ಯುಕ್ತವಾಗಿದ್ದ ಆ ಮಹಾ ಸೈನ್ಯವು ಚಿತ್ರಕೂಟ ಪರ್ವತದ ಸುತ್ತಲೂ 1.5 ಯೋಜನದವರೆಗೆ ಬಿಡಾರ ಮಾಡಿತು.
ಚಿತ್ರಕೂಟ ಪರ್ವತದ ತಪ್ಪಲಿನಲ್ಲಿ ಬೀಡು ಬಿಟ್ಟಿದ್ದ ಭರತನಿಂದ ಶಿಕ್ಷಿತವಾಗಿದ್ದ ಆ ಮಹಾಸೈನ್ಯವು ಧರ್ಮವನ್ನು ಪುರಸ್ಕರಿಸಿ ದರ್ಪವನ್ನು ಬದಿಗೊತ್ತಿ ಶ್ರೀ ರಾಘವನನ್ನು ಪ್ರಸನ್ನಗೊಳಿಸಲು ಒಳ್ಳೆಯ ಸ್ವಭಾವದಿಂದ ನಡೆದುಕೊಳ್ಳುತ್ತಾ ವಿರಾಜಿಸಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ 97ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.